ನಮಸ್ಕಾರ ರೀ ನೀವು ನ್ಯೂಸ್ ನಾನು ಶ್ರೀನಿಧಿ ಅನಧಿಕೃತ ಮತ್ತು ಅವೈಧ ಬ್ಯೂಟಿ ಪಾರ್ಲರ್ಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಮನವಿ ವಿಜಯಪುರ ಅನಧಿಕೃತ ಮತ್ತು ಅವೈದ ಬ್ಯೂಟಿ ಪಾರ್ಲರ್ ಚಟುವಟಿಕೆ ಮತ್ತು ಕೆಪಿಎಂಇ ನೋಂದಣಿ ಹಾಗೂ ಉದ್ಯೋಗ ಪರವಾನಿಗೆ ಇಲ್ಲದೆ ಚಲಾಯಿಸುತ್ತಿರುವ ಪಾರ್ಲರ್ ಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಕೆಆರ್ಎಸ್ ಎಸ್ ಪಕ್ಷದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಅವೈಧ ಮತ್ತು ಅನಧಿಕೃತ ಬ್ಯೂಟಿ ಪಾರ್ಲರ್ಗಳಲ್ಲಿ ಯಾವುದೇ ಪರವಾನಿಗೆ ಇಲ್ಲದೆ ಅಂದರೆ ಕೆಪಿಎಂಇ ಜಿಲ್ಲಾ ಆರೋಗ್ಯ ಇಲಾಖೆ ನೋಂದಣಿ ಇಲ್ಲದೆ ಮತ್ತು ಮಹಾನಗರ ಪಾಲಿಕೆ ಉದ್ಯೋಗ ಪರವಾನಿಗೆ ಇಲ್ಲದೆ ಹಾಗೂ ಸಂಬಂಧಪಟ್ಟ ಇನ್ನಿತರ ಪರವಾನಿಗೆ ಇಲ್ಲದೆ ಅನೈತಿಕ ಚಟುವಟಿಕೆ ನಡೆಸುತ್ತಿರುವ ಕೆಲ ಬ್ಯೂಟಿ ಪಾರ್ಲರ್ ಗಳು ರಾಜಾರೋಷವಾಗಿ ಜನರ ಜೊತೆ ಅದರಲ್ಲಿ ಮಹಿಳೆಯರ ಜೊತೆ ವಂಚನೆ ಎಂದು ಆರೋಪಿಸಿ ಈ ಕೂಡಲೇ ಅಧಿಕಾರಿಗಳ ಒಂದು ತಂಡ ರಚಿಸಿ ಇಂತಹ ವೇದ ಬ್ಯೂಟಿ ಪಾರ್ಲರ್ಗಳ ಮೇಲೆ ದಾಳಿ ನಡೆಸಿ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೆಆರ್ಎಸ್ ಆಗ್ರಹಿಸಲಾಯಿತು ಈ ಸಂದರ್ಭದಲ್ಲಿ ಅಬ್ದುಲ್ ಹಮೀದ್ ಇನಾಮದಾರ್ ಜಿಲ್ಲಾ ಉಪಾಧ್ಯಕ್ಷ ಕೆಆರ್ಎಸ್ ಪಕ್ಷ ವಿಜಯಪುರ ಹಾಗೂ ಇನ್ನಿತರರು ಭಾಗ್ಯಕರು ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಈಗ ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ವತಿಯಿಂದ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ವಿ ಮನವಿ ಏನಂತ ಹೇಳಿದ್ರೆ ವಿಜಯಪುರ ನಗರದಲ್ಲಿ ಅವೇದ ಬ್ಯೂಟಿ ಪಾರ್ಲರ್ಸ್ ಅಂತ ಹೇಳಿದ್ರೆ ಇವು ಯಾವುದು ಟ್ರೈನಿಂಗ್ ಇರಲಾರ್ದು ಮತ್ತು ಯಾವುದೇ ಪರವಾನಿಗೆ ಇಲ್ಲದೆ ಪರವಾನಿಗೆ ಇಲ್ಲದೆ ಅಂತ ಹೇಳಿದ್ರೆ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಪರವಾನಗಿ ಇಲ್ಲ ಇದಕ್ಕೆ ಜಿಲ್ಲಾ ಆರೋಗ್ಯದ ಪರವಾನಿಗೆ ಬೇಕಾಗಿರ್ತದೆ ಆಮೇಲೆ ಮಹಾನಗರ ಪಾಲಿಕೆದು ಪರವಾನಿಗೆ ಬೇಕಾಗಿರ್ತದೆ ಈ ಪರವಾನಿಗೆ ಇಲ್ಲದೆ ಚಲಾಯಿಸುತ್ತಿರುವ ಬ್ಯೂಟಿ ಪಾರ್ಲರ್ ಕುರಿತು ಏನೈತಿ ಇದಕ್ಕೆ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತಂದಿದ್ವಿ ಈಗಾಗಲೇ ನಮ್ಮ ಜಿ ನಮ್ಮ ರಾಜ್ಯದಲ್ಲಿ ಬೆಳಗಾವಿ ಮತ್ತು ಗುಲ್ಬರ್ಗ ಕ್ಷೇತ್ರಗಳಲ್ಲಿ ಅಲ್ಲಿಯ ಆರೋಗ್ಯ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಯಾಗಲಿ ತಂಡವನ್ನು ಸೃಷ್ಟಿಸಿ ಎಲ್ಲ ಬ್ಯೂಟಿ ಪಾರ್ಲರ್ನ ತಪಾಸಿ ಒಂದು ಸುಮಾರು ಮೂವತ್ತಕ್ಕಿಂತ ಹೆಚ್ಚಿಗೆ ಬ್ಯೂಟಿ ಪಾರ್ಲರ್ಗಳನ್ನು ಸೀಸ್ ಮಾಡಿದ್ದಾರೆ ಅದೇ ಥರನಾಗಿ ನಾವು ದಾರಿ ಕಾಯ್ತಾ ಇದ್ದು ನಮ್ಮ ಅಧಿಕಾರಿಗಳನ್ನು ಗಮನಕ್ಕೆ ಬಂದ ನಂತರ ಏನಾರ ಕ್ರಮ ಮಾಡ್ಬೋದು ಅಂಥೇಳಿ ಆದರೆ ಯಾವುದೇ ಕ್ರಮವನ್ನು ಮಾಡಿದ್ದಿಲ್ಲ ಮತ್ತು ನಾವು ಸಮಾಜದ ಮೂರನೇ ಕಣ್ಣಾಗಿ ನಮ್ಮ ಅಕ್ಕಪಕ್ಕ ನಡೀತಿರುವ ಘಟನೆಗಳಿಗೆ ಜಿಲ್ಲಾಧಿಕಾರಿ ಗಮನಕ್ಕೆ ತರುವುದು ನಮ್ಮದು ಉದ್ದೇಶದಿಂದ ಇವತ್ತು ನಾವೇನೈತಿ ಈ ವಿಷಯ ಅವ್ರ ಗಮನಕ್ಕೆ ತಂದೆ ಇದರಿಂದ ಏನೈತಿ ಯಾವುದರ ಸ್ಕಿನ್ ಸಾರ್ವಜನಿಕರದ ಸ್ಕಿನ್ ಅದು ಯಾವುದರ ಅದರದ್ದು ರಿಯಾಕ್ಷನ್ ಆಗಿ ಇದನ್ನು ಏನಾರ ದುರುಪಯೋಗ ಮತ್ತು ಏನಾರ ಅವೇಧ ಇದನ್ನಾಗಿದ್ರೆ ಅಂತ ಹೇಳಿ ನಮ್ಮನ್ನು ಸಂಪರ್ಕಿಸಲಿ ನಾವು ನಿಮ್ಮ ಕಂಪೆನ್ಷನ್ನು ಕೊಡಿಸ್ಲಿಕ್ಕೆ ನಿಮ್ಮ ವಿರುದ್ಧ ನಿಮ್ಮ ಪಕ್ಷವಾಗಿ ನಾವು ನಿಂದಿರ್ತೀವಿ ಎಲ್ಲಾದರೂ ಇಲ್ಲಿ ಆಲ್ರೆಡಿ ಕಂಡು ಬಂದಿದಾವೆ ಈ ರೀತಿ ಅನೈತಿಕ ಚಟುವಟಿಕೆ ನಡೀತಿದಾವ ಬ್ಯೂಟಿ ಪಾರ್ಲರ್ ಅಂತ ಹೇಳಿ ಎಲ್ಲಾದ್ರೂ ಕಂಡು ಬಂದಿದಾವ ಕಂಡು ಬಂದಿದೆ ಈಗ ಬ್ಯೂಟಿ ಪಾರ್ಲರ್ ಬಗ್ಗೆ ಮಹಾನಗರ ಪಾಲಿಕೆ ಕೊಟ್ಟಿದ್ದೈತಿ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಏನ್ ಮಾಡ್ಯಾರ ಐದು ಸಾವಿರ ದಂಡ ಹಾಕಿ ಆ ವ್ಯಕ್ತಿಗೆ ಅಲ್ಲೇ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಹತ್ತಾರ ಅಂದ್ಮೇಲೆ ಅದು ನಾವು ಮ್ಯಾಲೆ ಕರ್ನಾಟಕ ಸರ್ಕಾರಕ್ಕೂ ಗಮನಿಸಿದ್ದೀವಿ ಏಳು ದಿವಸ ಒಳಗಾಗಿ ಮಹಾನಗರ ಪಾಲಿಕೆದವ್ರಿಗೆ ಅವ್ರು ಆದೇಶ ಮಾಡ್ಯಾರ ಏಳು ದಿವಸ ಒಳಗಾಗಿ ಇದರೊಳಗೆ ಕ್ರಮಿ ಕ್ರಮ ಕಳ್ ಕೈಕೊಳ್ಳ್ರೆ ಅಂಥೇಳಿ ಆದರೂ ಇವರು ಮಲಗಿಕೊಂಡಿದ್ದಾರೆ ಯಾವುದು ಕ್ರಮ ಕೈಕೊಳ್ಳೋದಿಲ್ಲ ಯಾಕಂತ ಹೇಳಿದ್ರೆ ಹೋಗೋದು ನಾವು ಒಂದು ಡಿಪಾರ್ಟ್ಮೆಂಟ್ ಇನ್ಫಾರ್ಮರ್ ಆದಂಗೆ ಈ ವಿಷಯಗಳ ಕುರಿತು ಸಮಾಜದೊಳಗೆ ಅವೇಧ ಚಟುವಟಿಕೆ ಮಾಡ್ತಾ ಇದ್ದಾರಾ ಇವ್ರು ಏನು ಮಾಡ್ತಾರ ಆ ಸ್ಥಳಗಳಿಗೆ ಭೇಟಿಯಾಗಿ ಅವ್ರಲಿಂದ ಜೇಮಿಗೆ ಹಣ ತಗೊಂಡು ಅದು ಅಲ್ಲಿಗೆ ಮುಚ್ಚಿದ್ದೈತಿ ಈ ಕ ಇದಕ್ಕೆ ಮುಂದೆ ಬರೋ ದಿನಗಳಲ್ಲಿ ನಾವು ಆ ಬ್ಯೂಟಿ ಪಾರ್ಲರ್ಗಳ ವಿರುದ್ಧ ಹೋಗೋದಿಲ್ಲ ಆಮೇಲೆ ನಾವೇನೈತಿ ಅಧಿಕಾರಿಗಳ ವಿರುದ್ಧ ರಿಟ್ ಪೆಟಿಷನ್ನು ಫೈಲ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅದೇ ಥರನಾಗಿ ಏನೈತಿ ಕೆಲವೊಂದು ಮಾಲೀಕರಿಗೂ ಜೊತೆಯೂ ನಾವು ಇದು ಅಂತೀವಿ ಈ ಥರ ಬ್ಯೂಟಿ ಪಾರ್ಲರ್ಗೆ ತಮಗೂ ಸಹ ಇದರಿಂದ ಮುಂದೆ ಬರುವ ದಿನಗಳಲ್ಲಿ ಇದನ್ನಾಗ್ಬೋದು ಇವ್ರಿಗೆಲ್ಲ ಬಾಡಿಗೆ ಕೊಡುವಕ್ಕಿಂತ ಮುಂಚೆ ಇವರು ದಾಖಲಾತಿಗಳನ್ನು ಪರಿಶೀಲಿಸಿ ಇವ್ರಿಗೆ ಬಾಡಿಗೆ ಕೊಡಬೇಕಂತೇಳಿ ನಾವು ಸಾರ್ವಜನಿಕ ಮನವಿ ಮಾಡ್ತಾರೆ ಎಷ್ಟು ಇರ್ಬೋದು ರೀ ಟೋಟಲ್ ಎಷ್ಟು ಇರ್ಬೋದು ಇಂತಹ ಬ್ಯೂಟಿ ಪಾರ್ಲರ್ಗಳು ನಮ್ಗೆ ಇದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ ಆದ್ರೆ ನಾವು ಗಮನಕ್ಕೆ ಕೊಟ್ಟಿದ್ದು ಇಲ್ಲಿ ಮಾರ್ಕೆಟ್ ಒಳಗ ಅದು ಮಹಾನಗರ ಪಾಲಿಕೆ ಗೊತ್ತೈತಿ ಯಾವುದೇ ತರದ ಲೈಸೆನ್ಸ್ ಇಲ್ಲ ಈವನ್ ಮಹಾನಗರ ಪಾಲಿಕೆ ಲೈಸೆನ್ಸ್ ಇಲ್ಲ ದಂಡ ಹಾಕಿದ್ರು ಅವ್ರ ಏನು ಮಾಡಾರ ಈ ಅಂಗಡಿಗೆ ಬಿಟ್ಟು ಬೇರೆ ಅಂಗಡಿ ಕಡೆ ಶಿಫ್ಟ್ ಆಗಿ ಮತ್ತೆ ಅಲ್ಲಿದ್ದು ಬಾಡಿಗೆ ತಗೊಂಡ್ರ ಅಂತ ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಓದ್ ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ ಅದೇ ಗುಡಿ ಒಳಗಿನ ಗಂಟಿ ಗಂಟೆ ಒಂದು ಬಟನ್ ಐತ್ ನೋಡ್ರಿ ಅದನ್ನು ಪ್ರೆಸ್ ಮಾಡಿರಿ ಎಲ್ಲಾರ್ಕಿನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ ಚಲೋ ಅಲ್ಲೇನ್ರಿ ರೀ ನಿಮ್ಮ ಬಳಗ್ದಾಗ ಎಲ್ಲಾರ್ಗು ಕಳಿಸ್ತಿರ ಹೌದಲ್ರಿ ಧನ್ಯವಾದಗಳು